ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸ್ನ್ಯಾಕ್ಸ್ ಅಂದರೆ ಇದು ಮಕ್ಕಳಿಗೂ ದೊಡ್ಡವರಿಗೂ ಒಂದೇ ಥರ ಇಷ್ಟ ಆಗುವಂಥ ಒಂದು ಸ್ನ್ಯಾಕ್ಸ್. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು ಕೇರಳ ಸ್ಟೈಲ್ ಪಳಂಬೊರಿ. ಇದು ಮಂಗಳೂರು ಕಡೆ ಕೂಡ ಮಾಡ್ತಾರೆ, ಅದರಲ್ಲೂ ಕೇರಳದಲ್ಲಿ ಇದು ತುಂಬ ಫೇಮಸ್ಸು, ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ನೋಡಿ, ಪರ್ಫೆಕ್ಟ್ ಪಳಂಬೊರಿ ಯಾವ ಥರ ಮಾಡೋದಂತ ನಾನು ಇದರಲ್ಲಿ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ನೋಡಿಲಿ, ಇದಕ್ಕೋಸ್ಕರ ನಾನಿವಾಗ ಒಂದು ಮುಕ್ಕಾಲು ಕಪ್ಪಿನಷ್ಟು ಮೈದಾ ಹಿಟ್ಟು ತಗೊಂಡಿದ್ದೇನೆ. ನಾನಿವಾಗ ಮೂರು ಮೀಡಿಯಮ್ ಸೈಜ್ ಬಾಳೆಹಣ್ಣಿನ ಇದು ಮಾಡ್ತಾ ಇರೋದು, ಅದಕ್ಕೆ ಬೇಕಾದಷ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬಾಳೆಹಣ್ಣಿದ್ರೆ ಜಾಸ್ತಿ ಮೈದಾ ತಗೊಳ್ಳಿ. ಮುಕ್ಕಾಲು ಕಪ್ಪು ಮೈದಾ ಹಾಕಿದ್ದೇನೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಒಂದೂವರೆ ಟೇ ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕಬೇಕು. ದೊಡ್ಡ ಚಮಚದಲ್ಲಿ ಒಂದು ಸ್ಪೂನು ಮತ್ತು ಒಂದು ಅರ್ಧ ಟೀ ಸ್ಪೂನು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಆಗುವಾಗ ಇದು ಹಾಕುವಾಗ ಇದು ಚೆನ್ನಾಗಿದು ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು. ಆಮೇಲೆ ಸ್ವಲ್ಪ ಕಲರಿಗೋಸ್ಕರ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಕ್ಯೂಮಿನ್ ಅಂತ ಬರುತ್ತಲ್ಲ, ಕಲೋಂಜಿ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಕು. ಇದು ಹಾಕುವಾಗ ಈ ಕಲೋಂಜಿ ಫ್ಲೇವರ್ ಉಂಟಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಇದಕ್ಕೆಲ್ಲ ಹಾಕಿದರೆ ಅದು ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಕಪ್ಪು ಎಳ್ಳು ಕೂಡ ಹಾಕ್ಬೋದು. ಕಪ್ಪು ಎಳ್ಳು ಬರುತ್ತಲ್ಲ, ಅದು ಕೂಡ ಹಾಕ್ಬೋದು. ಅದು ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು, ಯಾವುದು ಬೇಡ, ಉಳಿದ ಇದೆಲ್ಲ ಹಾಕಿದ್ರೆ ಆಯಿತು. ಆಮೇಲೆ ಎರಡು ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ದೊಡ್ಡ ಚಮಚದಲ್ಲಿ ಎರಡು ಸ್ಪೂನು ಸಕ್ಕರೆ. ಇದು ಸಿಹಿ ನೋಡಿಕೊಂಡು ನಿಮಗೆ ಬೇಕಾದರೆ ಹೆಚ್ಚು ಕಮ್ಮಿ ಮಾಡ್ಕೋಬಹುದು, ನೋಡ್ಕೊಳ್ಳಿ. ಇದು ಕರೆಕ್ಟಾಗಿರುತ್ತೆ. ಈ ಒಂದು ಸ್ನೇ ಎರಡು ಟೇಬಲ್ ಸ್ಪೂನ್ ಸಕ್ಕರೆ ಇದು ಕರೆಕ್ಟಾಗಿರುತ್ತೆ. ಇದಕ್ಕೆ ನೋಡಿಕೊಂಡು ನಿಮಗೆ ಹೆಚ್ಚು ಕಮ್ಮಿ ಬೇಕಾದರೆ ಹಾಕ್ಬೋದು. ನಂತರ ನೀರು ಹಾಕಿ ಚೆನ್ನಾಗಿ ನೀಟಾಗಿ ಕಲಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳಿ, ಒಮ್ಮೆಲೆ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ಅದು ಗಂಟು ಗಂಟೆಲ್ಲ ಇರುತ್ತಲ್ಲ, ಅದು ಏನು ಆ ಥರ ಏನೂ ಇರಬಾರ್ದು. ನೀಟಾಗಿ ಚೆನ್ನಾಗಿ ಇದು ಕಲಸ್ಕೊಳ್ಳಿ. ನಾನು ತೋರಿಸ್ತೀನಿ ಎಷ್ಟು ಇದು ಜಾಸ್ತಿ ತೆಳು ಆಗಬಾರ್ದು, ಜಾಸ್ತಿ ಗಟ್ಟಿ ಆಗಬಾರ್ದು. ನೋಡಿ ಇಲ್ಲಿ ಈ ಒಂದು ಹದದಲ್ಲಿ ಸಾಕು. ನಿಮಗೆ ಕಾಂತದಲ್ಲಿ ಯಾವ ಥರ ಉಂಟಂತ ಈ ರೀತಿ ಸಾಕು. ಇದಕ್ಕಿಂತ ಇನ್ನು ಜಾಸ್ತಿ ತೆಳು ಆಗಬಾರ್ದು, ಮತ್ತು ಇನ್ನು ಜಾಸ್ತಿ ಗಟ್ಟಿನೂ ಬೇಡ, ಈ ರೀತಿಯಲ್ಲಿ ಸಾಕು. ನೋಡಿದ್ರಲ್ಲ. ಆಮೇಲೆ ನೋಡಿ, ಇದಕ್ಕೆ ಬೇಕಾದ ಒಂದು ಮೂರು ಬಾಳೆಹಣ್ಣು ತಗೊಂಡಿದ್ದೇನೆ. ಮೀ ಜಾಸ್ತಿ ದೊಡ್ಡ ಸೈಜಲ್ಲ, ಒಂದು ಮೀಡಿಯಮ್ ಸೈಜ್ ಬಾಳೆಹಣ್ಣು, ಹಣ್ಣಾದ ಬಾಳೆಹಣ್ಣು ತಗೊಳ್ಳಿ. ಆಮೇಲೆ ಇದಕ್ಕೆ ಬಾಳೆಹಣ್ಣು ತಗೊಳ್ಳುವಾಗ ನೇಂದ್ರ ಬಾಳೆ ಅಂತ ಬರುತ್ತಲ್ಲ, ನೇಂದ್ರ ಬಾಳೆನೇ ಆಗಬೇಕು. ಬೇರೆ ಬಾಳೆಹಣ್ಣಲ್ಲಿ ಇದು ಮಾಡಿದರೆ ಚೆನ್ನಾಗಿ ಬರಲ್ಲ. ಬೇರೆ ಹಣ್ಣಲ್ಲಿ ನಾವು ಇವಾಗ ಮೈಸೂರು ಬಾಳೆ ಆ ಥರ ಎಲ್ಲ ಬರುತ್ತಲ್ಲ, ಅದರಲ್ಲಿ ಮಾಡಿದರೆ ಚೆನ್ನಾಗಿರಲ್ಲ. ಇದೇ ನೀ ಇದು ಬ ನೇಂದ್ರ ಬಾಳೆನೇ ಬೇಕು. ಕೇರಳ ಬಾಳೆ ಅಂತೆಲ್ಲ ಹೇಳ್ತಾರೆ ಇದಕ್ಕೆ, ಬಾಳೆಹಣ್ಣು ಅಂತೆಲ್ಲ ಹೇಳ್ತಾರೆ, ನೋಡ್ಕೊಳ್ಳಿ. ಅದು ಈ ಥರ ನಾಲ್ಕು ಸ್ಲೈಸ್, ಒಂದು ಬಾಳೆಹಣ್ಣು ನಾನಿವಾಗ ನಾಲ್ಕು ಸ್ಲೈಸ್ ಮಾಡ್ತಾಯಿದ್ದೀನಿ. ನಿಮಗೆ ನೋಡ್ಕೊಳ್ಳಿ, ಮೂರು ಅಥವಾ ನಾಲ್ಕು ಸ್ಲೈಸ್ ಮಾಡ್ಕೊಳ್ಳಿ, ಜಾಸ್ತಿ ದಪ್ಪ ಬೇಡ, ನೋಡ್ಕೊಳ್ಳಿ. ಇದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೂಡ ಮಾಡ್ಕೋಬಹುದು. ಇವಾಗ ಫಸ್ಟ್ ಟೈಮೆಲ್ಲ ಮಾಡುವಾಗ ನಮಗೆ ಇಷ್ಟು ಇದು ತೆಳುವಾಗಿ ಬರಲ್ಲ, ಸ್ವಲ್ಪ ಒಂದು ಮೂರು ಸ್ಲೈಸ್ ಎಲ್ಲ ಮಾಡಲಿಕ್ಕೆ ನೋಡ್ಕೊಳ್ಳಿ ಎಷ್ಟಾಗುತ್ತೆ ಅಂತ. ಮತ್ತು ಒಂದು ಬಾಳೆಹಣ್ಣು ಅರ್ಧ ಭಾಗ ಮಾಡಿ ಚಿಕ್ಕ ಚಿಕ್ಕದಾಗಿ ಕೂಡ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ನಿಮಗೆ ಬೇಕಾದ ಹಾಗೆ ಮಾಡ್ಕೊಳ್ಳಿ, ನಿಮಗೆ ಯಾವ ಥರ ಆಗುತ್ತೋ ಆ ಥರ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಸ್ಲೈಸ್ ಮಾಡಿ ತಗೊಂಡಿದ್ದೇನೆ. ಇನ್ನು ಇದನ್ನು ನಾವು ರೆಡಿ ಮಾಡಿ ಇಟ್ಟಿದ್ದ ಬ್ಯಾಟರ್ ಉಂಟಲ್ಲ, ಅದರಲ್ಲಿ ಹಾಕಿ ಅದರಲ್ಲಿ ಚೆನ್ನಾಗಿ ಡಿಪ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಈ ಥರ ನೀಟಾಗಿ ಡಿಪ್ ಮಾಡ್ಕೊಳ್ಳಿ. ಆಮೇಲೆ ನೋಡಿಲಿ, ನಾನು ಸ್ಟವ್ ಆನ್ ಮಾಡಿಕೊಂಡು ಈ ರೀತಿ ಎಣ್ಣೆ ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿ ಬರಬೇಕು. ಬಿಸಿಯಾದ ಎಣ್ಣೆಗೆ ಈ ಥರ ಹಾಕ್ಕೊಳ್ಳಿ. ಎಷ್ಟೊಂದು ಮೂರು ನಾಲ್ಕು ಎಷ್ಟು ಹಾಕಲಿಕ್ಕೆ ಆಗುತ್ತಾ ಅಷ್ಟು ಹಾಕಿ ಚ ಫ್ರೈ ಮಾಡ್ಕೊಳ್ಳಿ. ಒಮ್ಮೆಲೆ ಒಂದೇ ಸಲ ಮೇಲೆ ಮೇಲೆ ಹಾಕಬಾರ್ದು. ಇವಾಗ ಜಾಸ್ತಿ ಇದು ಇದಕ್ಕಿಂತ ಜಾಸ್ತಿ ಹಾಕಿದರೆ, ಮೇಲೆ ಮೇಲೆ ಹಾಕಿದರೆ ಅದು ಒಂದಕ್ಕೊಂದು ಅಂಟಿಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ದೂರ ದೂರ ಹಾಕಿ ಒಂದು ಮೂರು ಅಥವಾ ನಾಲ್ಕು ಒಂದು ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಮತ್ತು ಈ ಥರ ಬಾಳೆಹಣ್ಣು ಹಾಕ್ತೀವಲ್ಲ, ಹಾಕಿ ಕೂಡಲೇ ನಾವು ಇದಕ್ಕೆ ಸ್ಪೂನು ಸೌಟು ಆ ಥರ ಏನೂ ಹಾಕಬಾರ್ದು. ಒಂದು ಸೈಡ್ ಚೆನ್ನಾಗಿದ್ದು ಫ್ರೈ ಆಗಲಿ, ಗೋಲ್ಡನ್ ಕಲರಾಗಿ ಬಂದರೆ ಮತ್ತೆ ಇನ್ನೊಂದು ಸೈಡು ತಿರುಗಿಸಿ ಹಾಕಿದರೆ ಆಯಿತು. ಆ ಥರ ಮಾಡಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಮಧ್ಯದಲ್ಲಿ ಈ ಥರ ಅದು ಒಂದು ಅಂಟಿಕೊಂಡಿದ್ರೆ ಸೌಟು ಹಾಕಿ ಮೆಲ್ಲನೆ ಇದು ಬಿಡಿಸಿದ್ರೆ ಆಯಿತು. ನೋಡ್ಕೊಳ್ಳಿ, ಅದು ಮೇಲೆ ಮೇಲೆ ಹಾಕಿದರೆ ಅದು ಒಂದಕ್ಕೊಂದು ಸ ಫುಲ್ಲಾಗಿ ಅಂಟಿಕೊಳ್ಳುತ್ತೆ. ಅದು ಅದಕ್ಕೋಸ್ಕರ ಆ ಥರ ಹಾಕಬೇಡಿ. ಸ್ವಲ್ಪ ಮೂರು ಅಥವಾ ನಾಲ್ಕು ಹಾಕಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಮ್ಗೆ ಕಾಣ್ತದಲ್ಲ, ಗೋಲ್ಡನ್ ಕಲರಾಗಿ ಬಂದರೆ ಸಾಕು. ಇನ್ನು ಉಳಿದದ್ದು ಇದೇ ರೀತಿ ಫ್ರೈ ಮಾಡಿದರೆ ಆಯಿತು. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲೇ ಇಟ್ಕೋಬೇಡಿ. ನೋಡ್ಕೊಳ್ಳಿ, ಒಂದ್ಸಲ ಎಷ್ಟು ನಮಗೆ ಹಾಕ್ಲಿಕ್ಕೆ ಆಗುತ್ತೋ ಅಷ್ಟು ಹಾಕಿ ಫ್ರೈ ಮಾಡಿದರೆ ಆಯಿತು. ಮೇಲೆ ಮೇಲೆ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಒಂದಕ್ಕೊಂದು ನಾನು ಹೇಳ್ದಾಗೆ ಅಂಟಿಕೊಳ್ಳುತ್ತೆ, ಅದಕ್ಕೋಸ್ಕರ. ಆಮೇಲೆ ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಆಗಿದೆ, ಇದು ಕೂಡ ತೆಗಿತಾ ಇದ್ದೀನಿ. ನೋಡಿ, ಇಲ್ಲಿ ಇವತ್ತಿನ ನಮ್ಮ ಸ್ನ್ಯಾಕ್ಸ್ ಇಲ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ದೇವಂತ. ತುಂಬಾ ಸುಲಭ ಇದು ಮಾಡಲಿಕ್ಕೆ, ಮಾಡಲಿಕ್ಕೆ ಸುಲಭವಾದರೂ ತಿನ್ನಲಿಕ್ಕೆ ಸೂಪರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಟೀ ಜೊತೆ ಎಲ್ಲ ನಮಗೆ ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಇದು. ಮಾಡಿ ನೋಡಿ. ನೋಡಿ, ನೀವು ಇದರಲ್ಲಿ ಸ್ವಲ್ಪ ಎಣ್ಣೆ ಇಲ್ಲ, ಈ ರೀತಿ ಮಾಡಿದ್ದೇವೆ. ಇದೇ ಥರ ನೀವು ಮಾಡಿ ನೋಡಿ, ಪರ್ಫೆಕ್ಟ್ ಪಳಂಪುರಿ ಮಾಡ್ಕೋಬೋದು. ಇದೇ ಒಂದು ಇದ್ರ ರೀತಿಯಲ್ಲಿ ನೀವು ಮಾಡಿದರೆ ನಿಮಗೂ ಪರ್ಫೆಕ್ಟ್ ಪಳಂಪುರಿ ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ಇದು. ಮಾಡಿ ನೋಡಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ಇನ್ನು ಇದಕ್ಕಿಂತ ಇದಕ್ಕೆ ಮುಂಚೆ ನಾನು ನನ್ನ ಚಾನೆಲಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೇನೆ, ಅದು ಕೂಡ ನೋಡ್ಕೊಂಡು ಬನ್ನಿ. ಸ್ನ್ಯಾಕ್ಸ್ ರೆಸಿಪಿ ಮತ್ತು ಆಮೇಲೆ ರೈಸ್ ಈ ಥರ ಕರಿ ಆ ಥರ ಎಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೇನೆ, ನೋಡ್ಕೊಳ್ಳಿ. ನೀವು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.